ನಮಸ್ಕಾರ ರೈತರೇ, ನಾನು Lakkappa ಜಿಡ್ಡಿಮಣಿ, ಅನ್ನದಾತ ಅಗ್ರೋ ಕೇಂದ್ರ ನಿಪನಾಳ್. ನಾನು ನಿಮ್ಗೆ ಇವತ್ತು ಹೇಳ್ತಕ್ಕಂಥ ವಿಷಯ ಏನಂತಂದ್ರೆ, ಕಬ್ಬಿನಲ್ಲಿ ಹಳೆ ಪದ್ಧತಿ ಮತ್ತು ಹೊಸ ಪದ್ಧತಿಯನ್ನು ಯಾವ ಥರ ನಾವು ಮಾಡ್ತಾ ಇದೀವಿ ಅಂತ ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲನೇ ರೈತರು ಏನು ಮಾಡ್ತಿದ್ರು ಅಂತಂದ್ರೆ, ಕಬ್ಬವನ್ನು ಪ್ರತಿ ಎಕರೆಗೆ ಮೂರಿಂದ ಮೂರುವರೆ ಟನ್ ಕಬ್ಬನ್ನು ತುಳಿತಿದ್ರು. ಎರಡು, ಮೂರು, ನಾಲ್ಕು ಗಣಕಿ ಮಾಡಿ ಕಬ್ಬನ್ನು ತುಳಿತಿದ್ರು. ಬಟ್ ರೈತರಿಗೆ ಏನಿತ್ತಪ್ಪ ಅಂತಂದ್ರೆ ಕಲ್ಪನೆ, ಹೆಚ್ಚಿಗೆ ಕಬ್ಬ ನಾವು ನಾಟಿ ಮಾಡಿದ್ವು ಅಂತಂದ್ರೆ ನಮಗೆ ಇಳುವರಿಗೆ ಹೆಚ್ಚಿಗೆ ಬರ್ತೈತೆ ಅನ್ನುವಂಥ ರೈತರಂತ ಕಲ್ಪನೆ. ಈಗ ನಾವು ಹೊಸದಾಗಿ ಏನು ಮಾಡಕತ್ತೀವಿ, ಹೊಸ ಟೆಕ್ನಾಲಜಿ ಅಂತಂದ್ರೆ ಒಂದು ಕಣ್ಣಿನ ಕಬ್ಬವನ್ನು ಕಟ್ ಮಾಡ್ಕೊಂಡು ಹಿಂಗೆ ನಾಟಿ ಮಾಡೋದ್ರಿಂದ ಏನಾಗ್ತೈತಪ್ಪ ಅಂತಂದ್ರೆ, ನೀವು ಪ್ರತಿ ಎಕರೆಗೆ ಪ್ರತಿ ಎಕರೆಗೆ ಮಿನಿಮಮ್ ಏನಿಲ್ಲ ಅಂದ್ರೆ ಎರಡರಿಂದ ಎರಡೂವರೆ ಟನ್ ಕಬ್ಬನ್ನು ಸೇವ್ ಮಾಡ್ಬೋದು. ಎರಡರಿಂದ ಎರಡೂವರೆ ಟನ್ ಕಬ್ಬು ಸೇವ್ ಮಾಡಿದ್ರೆ ಏನಾಗ್ತೈತಿ, ಹತ್ತರಿಂದ ಹನ್ನೊಂದು ಸಾವಿರ ರೂಪಾಯಿನ ಉಳಿತಾಯ ಮಾಡ್ಬೋದು ನೀವು. ಹತ್ತರಿಂದ ಹನ್ನೊಂದು ಸಾವಿರ ರೂಪಾಯಿ ಉಳಿತಾಯ ಮಾಡೋದ್ರಿಂದ ಅದರಿಂದ ಎಕ್ಸ್ಟ್ರಾ ಫರ್ಟಿಲೈಸರ್ಗೆ ಅಥವಾ ನೀವು ಮತ್ತೆ ಏನಾದರೂ ಕ್ರಾಪಿಗೆ ಬೇಕಾದಂಥ ನ್ಯೂಟ್ರಿಯೆಂಟ್ಸನ್ನು ಕೊಡಾಕನ್ನ ನೀವು ಅದನ್ನು ಅಮೌಂಟನ್ನು ಯೂಸ್ ಮಾಡ್ಬೋದು. ಇಲ್ಲಿ ನೀವು ನೋಡ್ಬೋದು, ನೀವು ಗಣಿಕೆಯನ್ನು ಪ್ರತಿ ಸಿಂಗಲ್ ಗಣಿಕೆಯನ್ನು ನಾವು ಕಬ್ಬವನ್ನು ನಾಟಿ ಮಾಡ್ಕೊಂಡಿದ್ವಿ. ಇದು ಎರಡು ಪೂಟಿಗೆ ಒಂದು ಕಬ್ಬವನ್ನು ನಾಟಿ ಮಾಡ್ಕೊಂಡಿದ್ವಿ. ಇದು ಒಂದು ಕಣ್ಣನ್ನು ಇಲ್ಲಿ ಪ್ಲಾಂಟ್ ಮಾಡಿದ್ವಿ. ನೆಕ್ಸ್ಟು ಇಲ್ಲಿ ಇದನ್ನು ನೋಡ್ಬೋದು. ಒಂದು ಕಬ್ಬ ನೀವು ನಾಟಿ ಮಾಡೋದ್ರಿಂದ ನಂಬರ್ ಆಫ್ ಟಿಲ್ಲರ್ಸನ್ನ ನೀವು ಕೌಂಟ್ ಮಾಡ್ತೀವಿ, ನೋಡ್ಬೋದು. ಇವಾಗ one two three four five six seven eight ಇದೆ ಇದರಲ್ಲಿ. ಇದರಲ್ಲಿ ಎಂಟು ಬಂದದವ. ನೆಕ್ಸ್ಟ್ ಇಲ್ಲಿ ನೋಡ್ಬೋದು, ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಹದಿಮೂರು ಹದಿನಾಲ್ಕು ಹದಿನೈದು ಹದಿನಾರು ಹದಿನೇಳು ಹದಿನೆಂಟು ಹತ್ತೊಂಬತ್ತು ಇಪ್ಪತ್ತು ಇಪ್ಪತ್ತೊಂದು ಇಪ್ಪತ್ತೊಂದು ಅದಾವ. ನೀವು ಇಲ್ಲಿ ಕೌಂಟ್ ಮಾಡಿ ನೋಡ್ಬೋದು. ಮತ್ತು ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಹದಿಮೂರು ಹದಿನಾಲ್ಕು ಹದಿನೈದು ಹದಿನೈದು. ಇದರಿಂದ ಏನಾಗ್ತೈತೆ ಅಂದ್ರೆ ನಿಮಗೆ ಮಿನಿಮಮ್ ಏನು ಇಲ್ಲಪ್ಪ ಅಂತಂದ್ರೆ ಹತ್ತು ಹತ್ತು ಹನ್ನೊಂದು ಹನ್ನೆರಡು ಹದಿನೈದರವರೆಗೂ ಎವರೇಜ್ ಸಿಗ್ತಾವೆ. ಇಪ್ಪತ್ತು ಇಪ್ಪತ್ತೈದು ಬರ್ಲಿಕ್ಕಿಲ್ಲ ನಿಮಗೆ. ಹತ್ತು ಹನ್ನೊಂದು ಹದಿನೈದು ಟಿಲ್ಲರ್ಸ್ ಬಂದು ಅಂದ್ರೆ ಏನಾಗ್ತೈತಪ್ಪ ಅಂದ್ರೆ ನಿಮ್ಗೆ ಅದ್ರಾಗ ಮತ್ತೆ ಇವು ನೋಡ್ಬೋದು ನೀವು ಟಿಲ್ಲರ್ಸ್ಗಳು ಹೆಲ್ದಿ ಟಿಲ್ಲರ್ಸ್ ಅದಾವ. ಹೆಲ್ದಿ ಟಿಲ್ಲರ್ಸ್ ಬರೋದಂತೆ ನೀವು ಇವು ಲಾಸ್ಟ್ವರೆಗೂ ನಿಮಗೆ ಕಬ್ಬು ಆಗ್ತಾವೆ. ಇವು ಲಾಸ್ಟ್ವರೆಗೂ ಕಬ್ಬು ಆಗ್ತೈತಿ ನಿಮಗೆ. ಇದು ಕಬ್ಬು ಆ ಥರ ಮಿನಿಮಮ್ ನಿಮಗೊಂದು ಎರಡರಿಂದ ಎರಡೂವರೆ K G minimum sugar cane weight ಬಂತಪ್ಪ ಅಂತಂದ್ರೆ ನೀವು ಮಿನಿಮಮ್ ಏನು ಇಲ್ಲ ಅಂತಂದ್ರೆ ಅರವತ್ತೈದರಿಂದ ಎಪ್ಪತ್ತು ಟನ್ ಕಾಮನ್ ಹೇಳತ್ತಿದ್ದೇನೆ ನನಗೆ. ಎಲ್ಲರೂ ರೈತರು ಏನು ಅನ್ಕೊಳ್ರಿ, ನಾವೊಂದು ಅರವತ್ತರಿಂದ ಎಪ್ಪತ್ತು ಟನ್ ಇಳುವರಿ ತೆಗಿಯೋಣ ಅಂತ ಪ್ಲ್ಯಾನ್ ಮಾಡ್ಕೋರಿ. ಫಸ್ಟ್ ನೀವು ಹಂಡ್ರೆಡ್ ಟನ್ ಹಂಡ್ರೆಡ್ ಟನ್ನು ತೆಗಿಬೋದು, ಏನು ತೊಂದರೆ ಇಲ್ಲ. ಬಟ್ ಏನಾಗ್ತೈತಿ, ಫಸ್ಟ್ ನಾವೆಲ್ಲ ಕಾಮನ್ ಆಗಿ ಬೆಳೆದಿರೋದು ಈಗ ಮೂವತ್ತೈದು ನಲ್ವತ್ತು ಐವತ್ತು ಟನ್ ಬೆಳ್ಕೊಂತ ಬರಾಕತ್ತೀವಿ. ಫಸ್ಟ್ ನಾವು ಅರವತ್ತು ಟನ್ನಿಗೆ ಹೋಗೋಣ, ನೆಕ್ಸ್ಟ್ ಎಪ್ಪತ್ತು ಟನ್ ಎಂಬತ್ತು ಟನ್ ಈ ಥರ ಮಾಡೋದ್ರಿಂದ ಏನಾಗ್ತೈತಿ, ನಮಗೂ ಈಸಿ ಯಾವ ಥರ ಶುಗರ್ ಕೇನ್ ಬೆಳಿಬೋದು ಅಂತ ಒಂದು ಐಡಿಯಾ ಬರ್ತೈತಿ. ಅದಕ್ಕೆ ನಾ ರೈತರಿಗೆ ಹೇಳೋದೇನು, ಸಿಂಗಲ್ ಐಬೆಡನ್ನು ಮಾಡಿ ನೋಡ್ರಿ. ಇದನ್ನ ಸ್ವಂತ ಹೊಲದಾಗ ಮಾಡಾಕತ್ತದನ್ನು ಪ್ರಾಕ್ಟಿಕಲ್ ಆಗಿ ಮಾಡಿರೋದು ಇದು. ಇದು ಯಾವುದೋ ಬೇರೆ ಹೊಲದಾಗ ಮಾಡಿರೋದು ತೋರಿಸ್ತಾ ಇಲ್ಲ. ಸ್ವಂತ ಹೊಲದಾಗ ನಾವು ಮೂರು ವರ್ಷದಿಂದ ಟ್ರೈ ಮಾಡತ್ತಿದ್ದೇನೆ. ಈಗ ಮೂರು ವರ್ಷದಿಂದ ಟ್ರೈ ಮಾಡೋದ್ರಿಂದ ನಮ್ಮದು ಅರವತ್ತೈದರಿಂದ ಎಪ್ಪತ್ತು ಟನ್ವರೆಗೂ ಇಳು ಇಳುವರಿ ಬರಾಕತೈತಿ ಈಗ.
ನೋಡ್ಬೋದು ನೀವು ಇಲ್ಲೆಲ್ಲ ಪ್ಲಾಂಟ್ಸ್ ಯಾವ ತರ ಟಿಲ್ಲರ್ಸ್ ಐತಿ. ಇದು ನಾಲ್ಕು ಫುಟಿನ ಸಾಲ ಐತಿ. Eighty six zero thirty two variety sugar cane ಐತಿ. ಮತ್ತೆ ಇಲ್ಲಿವರೆಗೂ ಇದ್ರಾಗ ನೋಡ್ಬೋದು ನೀವು, ಡ್ರಿಪ್ ನೀರ್ ಬಿಟ್ರೆ ಮತ್ತೆ ಯಾವುದೋ ಹೊಗೆ ನೀರ್ ಬಿಟ್ಟಿಲ್ಲ. ಸ್ಟಾರ್ಟಿಂಗ್ ಪ್ಲಾಂಟಿಂಗ್ ದಿಂದ ಹಿಡ್ಕೊಂಡು ಇಲ್ಲಿವರೆಗೂ ಹಂಡ್ರೆಡ್ ಪರ್ಸೆಂಟ್ ಡ್ರಿಪ್ ದಿಂದ ಮಾತ್ರ ನೀರ್ ಕೊಡ್ತಾ ಇದೀವಿ ಇದಕ್ಕೆ. ಈ ತರ ಬೆಳೆದ್ರಂದ್ರೆ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಇಳುವರಿಯನ್ನ ಹೆಚ್ಚಿಗೆ ಪಡ್ಕೋಬಹುದು. ಮತ್ತು ನೆಕ್ಸ್ಟ್ ನಿಮಗೆ ಯಾವ ಥರ ನ್ಯೂಟ್ರಿಯೆಂಟನ್ನು ಕೊಡ್ಬೋದು, ಯಾವ ಥರ ಸ್ಪ್ರೇಗಳು ಮಾಡ್ಕೋಬೇಕು ಶುಗರ್ ಕೇನ್ ಹೆಚ್ಚಿಗೆ ಬರ್ಬೇಕಂದ್ರೆ ಅಂತ ಹೇಳಿ ನಾವು ಇನ್ನೂ ನೆಕ್ಸ್ಟ್ ನಿಮಗೆ ವಿಡಿಯೋ ಮಾಡ್ತೀವಿ. ನೆಕ್ಸ್ಟ್ ವಿಡಿಯೋ ಮುಖಾಂತರ ನಿಮಗೆ ಕಬ್ಬಿಂದ ಯಾವ ಥರ ನಿಮ್ಗೆ ಇಳುವರಿನ ಹೆಚ್ಚಿಗೆ ತೆಗಿಬೇಕು ಅಂತ ನೆಕ್ಸ್ಟ್ ವಿಡಿಯೋದಾಗ ನಾವು ತಿಳಿಸ್ಕೊಡ್ತೀವಿ ನಿಮ್ಗೆ. ಯಾವ ನ್ಯೂಟ್ರಿಯೆಂಟ್ ಹಾಕಬೇಕು, ಏನು ಸ್ಪ್ರೇ ಮಾಡಬೇಕು, ಇರಿಗೇಷನ್ ಶೆಡ್ಯೂಲ್ ಹೆಂಗೆ, ನೀರು ನೀರಿನ ಪ್ರಮಾಣನ ಹೆಂಗೆ ಕೊಡಬೇಕು. ನೀವು ಸ್ವಲ್ಪ ಜನ ಏನಂತೀರಿ, ನೀರು ಜಾಸ್ತಿ ಐತಪ್ಪ ಅಂತ ಹೇಳಿ ಕಂಟಿನ್ಯೂ ನೀರು ಬಿಡ್ತೀರಿ. ಕಂಟಿನ್ಯೂ ನೀರು ಬಿಡೋದ್ರಿಂದ ಏನಾಗ್ತೈತಿ, ನಿಮ್ಮ ಬೇರಿನ ರೂಟ್ ಝೋನನ್ನ ಬಿಟ್ಟ ಕೆಳಗೆ ಫರ್ಟಿಲೈಸರ್ ಹೋಯ್ತಪ್ಪ ಅಂದ್ರೆ ನಿಮ್ಗೆ ಏನಾಗ್ತೈತಿ, ನಿಮಗೆ ಆ ಶುಗರ್ ಕೇನ್ ಬೇರ್ಗಳು ಏನು ಮಾಡ್ತಾವೋ ಆ ಫರ್ಟಿಲೈಸರನ್ನ ತಗೊಳ್ಳೋದಿಲ್ಲ. ನೀವು ಫರ್ಟಿಲೈಸರ್ ಎಷ್ಟೋ ಹಾಕಿದ್ರು ವೇಸ್ಟ್ ಆಗ್ತೈತಿ. ಇನ್ ಡೀಟೇಲ್ ಆಗಿ ನಿಮ್ಗೆ ನೆಕ್ಸ್ಟ್ ವಿಡಿಯೋದಾಗ ನಾನು ನಿಮ್ಗೆ ಎಲ್ಲ ಡೀಟೇಲ್ಸನ್ನು ಹೇಳ್ತೀನಿ. ಆ, ನಮಸ್ಕಾರ.